ಏನ್ ಮಾತಾಡಿ ನಿನಗೆ ಯಾವಾರ ನಿರಾಕಾರದಾಗ ನಮ್ಮ ಒಬ್ಣ ಇದ್ದ ನಿಮ್ ಮೌಗಳಿಂದ ಏನೇನು ಆಗಿಲ್ಲ ನಿಮ್ ಮೌನ್ದಿಂದ ಏನರ ಜಗತ್ತದೊಳಗ ಸೃಷ್ಟಿಯಾಗಿತ್ತಂದ್ರ ನಿನಗೆ ಆ ಹೇಳಿನ್ ಬಿಟ್ಟಾಳೆ ಮತ್ ಇವೇನ್ ಹೇಳಕೈತಿ ಇವ ತಾಳ ವರ್ಸವ ಕಜ್ಜ್ ಹತ್ತಿದ ನಾಯಿ ಅಂತ ಹೊಡಬತ್ತ ತಿಂಡಿ ಬಾಳಿದ್ರ ತಿಂಡಿ ಬಾಳ ಕಾಣತೈತಿ ಒಂದು ಬಾಳಿಗೇರಿ ಬಸ್ ಹಾಪಂದ್ ตรงนี้ ಕಾದ ಗಣಿಗೆ ಸೇರ್ತಲ್ಲ ಇವ್ರನ್ನ ತಗೊಂಡ ಆಕಿ ಹೆಣ್ಣು ಹಾಡವ್ರ ಯಾರು ಹೇಳ್ಯಾರಾಕಿ ಹಿಂಗ ಯಾಕಂದ್ರ ನೋಡು ಸುಮ್ಮಪ್ಪ ನೀ ಕರೆ ಕರೆ ನಿಮ್ಮ ಅವ್ವನ ಬೆಳೆಸಿ ಹಾಡಕತಿ ಅಂದ್ರೆ ನೀ ಸಖಿ ಹಾಡುದನ್ನ ಇರ್ಬೇಕ ನೀನ್ವ್ವಾಗ ನೀಟೋ ತಕನ ಹೆಂಗೆ ಕುತ್ ಹೋಗಿದ್ದಿಲ್ಲ ಇಲ್ಲಿ ಸ್ಟೇಜ್ ಮ್ಯಾಲ ನೀ ನೀನ್ ಧರ್ಮ ಹೆಣ್ಣಿನ ಧರ್ಮ ಇತ್ತಂದ್ರೆ ನೀ ಕುಂದ್ರಬೇಕಂದ್ರ ಅದಕ್ಕೆ ಹರದೇಶಿ ನಾಗೇಶಿ ಅತ್ ಹೇಳ್ತಾರ ಈಕೆ ಬಾಂದ ನನಗ ಬುದ್ಧಿ ಹೇಳಾಕತಿ ಮಾಸ್ತಾರ ಬಾಳ ಬಾಳ ಮಾತಾಡ್ಯಾಳ ಹಣ್ಣಂಗ ತಗೊಂಡ್ ನೀಂದ್ರ ಹೆಂಗೆ ಓದಿ ಯಾವ ನವದಗಿ ಗ್ರಾಮದಾಗ ಹೆಂಗಪ್ಪ ಇದು ಚಿಪ್ಪಾಡ್ ಗಡನ ಆಗ್ಬೇಕಿನ್ ಹೆಂಗತಿ Hari. <coughs> mm -hmm. मखोली गाड़ी जारो मणिया झारोणे कोटी देनो हाउ द ಆ ಬಣ್ಣ ಬಣಾಳ ಹೊಡಗೆಗೆ ಇರಲಿ ನಾನು ಕರುಣೆ ಪಟ್ಟಿ ನಾವಲಿಗಿ ಒಳಗ ನಾನು ಕರುಣೆ ಪಾಟೀದ ಅಣ್ಣ ಹಾಡು ಹೊಡಗಿಗೆ ಇರಲಿ ಕಮಣೆಟ್ಟೆ ਖਈਆ ਭਾਗਿ ਲਕੜੇ ਕੀ ਆ ਮਰਦਾਨਾ ਭਰਗਾ ਅਗੇ ਦਨੋ ਅਗੇ ਆਗਾ ਹੋਦੋ ਆਗੇ ਆ ਆ ਇਹ ਅਹੜਗੇ ਕੱਟਿਦਾ ਮਣੀਆ ਖਈਆ ਭਾਗਿ ਲਕੜੇ ਕੀ ਆ ਮਰਦਾਨਾ ਭਰਗਾ ਅਗੇ ਦਨੋ ಏ ಮಣಿಯ ಲೆಕ್ಕ ಈಕಿ ಕೈಯಾಗ ಕ್ವಾಟಿ ಏ ಮಣಿಯ ಲೆಕ್ಕ ಈಕೆ ಕೈಯಾಗ ಕ್ವಾಟಿ ದೇನೋ ಏ ಆ ಮಣಿಯ ಈ ಸೂರ್ಯರಿಗೆ ಹಿಡದ ಕ್ವಾಟಿ ರಾತ್ರಿ ಹಿಡದ ഹർ വാഡ്യ ഹരി जे बेर्ये कवी घळा अंदे वाले गवेशा नल्ली आणवे नल्ली ಎಲ್ಲಿಗೆ ಬಾತ ಮಸಿ ಮಳೆ ಗಾಡಿತಮ್ಮ ಏನ್ ಹೇಳಕೈತ್ರಿ ಪಡಿಕೆದು ಏನು ನಡಿಸ್ ಹುಡುಗಿ ಪೆಚ್ಚಗ ನೆನಪಿ ಪೀರಿ ನಿನಗೆ ಎಲ್ಲಿ ಒಂದು ಶಾಸ್ತ್ರ ಅಲ್ಲ ಒಂದು ಪುರಾಣ ಅಲ್ಲ ಒಂದು ಸಿದ್ಧಾಂತ ಅಲ್ಲ ಒಂದು ದೃಷ್ಟಾಂತ ಅಲ್ಲ ಹ ಯಾವ್ದೊಂದು ಪಂಚಕರ್ಣಿ ಅಲ್ಲ ಒಂದು ವೇದಾಂತ ಅಲ್ವಾ ರಾಮಾಯಣಿ ಅಲ್ಲ ಮಹಾಭಾರತ ಅಲ್ಲ ಏನು ಬಗಲಾಕೈತಿ ಬಾಂದ್ ಸ್ಟೇಜ್ ಮ್ಯಾಗ ವಿಷಯ ಒಟ್ಟು ಎಲ್ಲಾ ಮಾತಾಡಾಕತ್ಯಾಳ ಮಾಸ್ತರ್ ಒಟ್ಟು ಏನ್ ಯೂಟ್ಯೂಬ್ ದಾಗ ಹಿಡಿದಿನ ಏನು ನಿತ್ತ ನಿಂತ ಒಟ್ಟು ಅದನ್ನ ಪೂತಾಕ ಸ್ಟೇಜ್ ಮ್ಯಾಗ ಇವು ಹುಡುಗರು ಬರೀ ಇಲ್ಲಿ ಒಂದ್ ಮಾತು ನಿನಗ ನೀ ಮಾಡೋ ಹಂತ ಯಾವ ಹೆಂಗ ನಡತಮ್ಮ ಯಾವ ನನ್ನ ನವದಗಿ ಗ್ರಾಮದಾಗ ಉಸ್ತುಕಣಿ ಉಚ್ಚಿ ಹೋದ ಉಂಡೆ ಕಟ್ಟುದಾಗದ ಮಾಡಾಕತ್ತಲ್ಲ ಉಂಡೆ ಕಟ್ಟುದಾಗದ ಏ ಹಂಗೆ ಏ ಎಲ್ಲಿದು ಯಾವಾರ ತ ನೀ ಎಲ್ಲಿ ಹೇಳಾಕತ್ತೀ ನಾ ಏನು ಹೇಳಾಕತ್ತೀನಿ ನೀ ಏನು ಹೇಳ್ತಿ ಏನು ಮಾತಾಡಿ ನಿನಗೆ ಯಾವಾರ ಏನು ಮಾತಾಡಿ ನಿರಾಕಾರದಾಗ ನಮ್ಮ ಅಪ್ಪ ಅಬ್ಬನ ಇದ್ದ ಹೌದಿಲ್ಲ ನಿಮ್ಮವ್ವಗಳಿಂದ ಏನೇನೂ ಆಗಿಲ್ಲ ನಿಮ್ಮ ಅವ್ವಂದಿಂದ ಏನರ ಜಗತ್ತದೊಳಗೆ ಸೃಷ್ಟಿಯಾಗಿತ್ತಂದ್ರ ಬಗ್ಡ ಬಂದತ್ತು ಹೇಳಿ ನೀ ನಿನಗೆ ಅದನ್ನ ಬಿಟ್ಟಾಳ ಮತ್ತೇನ್ ಹೇಳಾಕತ್ತೇನ್ರಿ ಇವತ್ ತಾಳ ಬರಸವ ಕಜ್ಜ್ ಹತ್ತಿದ ನಾಯಿ ಅಂತ ಹೊಡಪ್ ಹತ್ತಿದವ ಅವನ್ ತಿಂಡಿ ಬಾಳ ಆಡ್ತಿದ್ರ ಗುರುಗುರಿ ತಿಂಡಿ ಬಾಳ ಕಾಣ್ತತಿ ಒಂದು ಬಾಳಿಗೆರಿ ಬಸಾಪ್ ಅಂತ ಒಂದು ಕಾಲೇರಿ ತಗಿಯಾ ಕುರ್ಸಾಲಿ ಗಿತ್ತು ಮಗ ಹೆಂಗ ಅನ್ಸಾಕತ್ತೈತಿ ನಿನಗ ಯಾಕಪ್ಪ ಅಂದ್ರ ಅಲ್ಲ ಒಂದು ಮಾತು ಹೇಳ್ತನ ಕೇಳು ಹೇಳ್ಪ ಕುರ್ಸಾಲಿಯ ಇಡದಿನ ನಿಮ್ಮ ಅಪ್ಪಣೆ ಬೆಳಸ್ಕೋತ ಜಗತ್ತದೊಳಗೆ ಎಲ್ಲಿ ಬೇಕಾದಲ್ಲಿ ಅಡಿಯಡಿ ಗಂಡು ಬೆಳ್ಸಾಕ ಹೌದಲ್ಲ ಈ ಪಡಕಿ ಬೆನ್ ಹತ್ತು ಕೇರಿಂದ ಈಗ ಮಾತಾ ಹೂವಾ ದೊಡ್ಡವಂತ ಹೇಳ್ತಿಯಲ್ಲ ಓಣಿ ಅದರಲ್ಲಿ ಹೊಡಿಬೇಕು ಈ ಸ್ಟೇಜ್ ಮ್ಯಾಗಿನ್ ತಳಗಿಲಿ ಸೋಣಿಲಿ ಹೊಡಿಯವನ തളിഗൻ സണ്ടി ഹൊടി ബാഡ്മ സ ബുദ്ധി ബർത്തീ ಅಲ್ರೋ ಏನ್ ಮಾತಾಡಾಕತ್ತೀರಿ ಯಾವ ವಿಷಯಗಳನ್ನ ಹೇಳ್ತೀರಿ ಎಲ್ಲಾ ಬಂದಕಿಂದ ಲೌಕಿಕ ವ್ಯವಹಾರ ಮಾತಾಡ್ತೀರಿ ಇವ್ ಮಾತರ ಮಾತ ನೀವು ಮಾತಾಡು ಇವ ಎಲ್ಲಾ ಹುಡುಗರ್ ನಂಗಲಾತನ ಆಕೀಗ ಚೌಟ ಆಗಿದ್ರಿ ಏನಾಗೇತಿ ಮಸ್ತರ ಈ ಕೆಲ್ಲಾ ಆಕಿ ಮಾತಾಡನ ನಗಾಕತ್ಯಾರಲ್ಲ ಕುಂತ್ ಹುಡುಗರ ಚೌಟ ಆಗಿ ಬಿಟ್ಟ ಆಕಿಗ ಏನಾಗೇತಿ ಚೆಲ್ಲಾಟಿಗೆ ಆಗೈತಿ ಏ ಹೊಚ್ಚಪ್ಯಾಲಿ ಎಲ್ಲಾರು ಕುತವ್ರು ನಿತ್ತವ್ರು ಅಣಾಕತ್ಯಾರ ಏನ್ ಹೇಳ್ತೇತಿ ಹೆಣ್ಮಕ್ಳಿದ ಏನ್ ಮಾತಾಡಾಕತ್ಯದ ಹುಡುಗ ಎಲ್ಲಿದಾವೆ ವ್ಯವಹಾರ ಮಾತಾಡಿ ಇನ್ನಿ ಕೆಲ್ಲಿದ ವ್ಯವಹಾರ ತಗದಾಳ ಏ ಹುಡುಗಗ ಆಕಿಗೆ ಬಹಳ ವ್ಯತ್ಯಾಸ ಐತೆ ಕುಂತು ಇವತ್ತು ಮಂದಿ ಮಾತಾಡಕತ್ಯ ತಂಗಿ ನೀ ಮಾಡೋ ಹಂತ ನೋಡು ನಿಂದು ಧರ್ಮ ಅಲ್ಲ ನೀ ಮಾತಾಡೋ ಹಂತ ರೀತಿ ಅಲ್ಲ ಯಾಕಂದ್ರ ನೋಡು ನಿನಗೊಂದು ಮಾತು ಹೇಳಿನ್ಯ ಈಗ ಆರ ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಎಪ್ಪತ್ತೆಂಟು ದಿವ್ಯ ಅಗಮ ನಿಗಮಗಳನ್ನ ಎದಕ್ ಮಾಡಿಟ್ಟಾರ ಅವರು ಜ್ಞಾನಿಗಳು ಈಕೀಗ ಅದ ಅಭ್ಯಾಸನ ಆಗಿಲ್ರಿ ಅಭ್ಯಾಸ ಜಾಸ್ತಿ ಗೊತ್ತೇನ್ ಬರೇ ಕೌದಿ ಕತ್ತಲ ಕೋಲಿ ಇದ್ರೆ ಈಕಿಗೆ ಜ್ಞಾನನ ಇಲ್ಲ ಈಕೀಗ ಅಭ್ಯಾಸನೂ ಇಲ್ಲ ಅದ್ರೊಳಗ ಸುಡ್ಗಾಡ ಗೊತ್ತಿಲ್ಲ ಈಕಿಗೆ ಅದಕ್ಕಾಗಿ ಮಾಸ್ತಾರ ಇನ್ನೊಂದು ಯಾವಾರ ಹೇಳ್ತಾಳ ನನಗ ಏನಂತಪ್ಪ ಏನ್ ಹೇಳ್ತಾಳಂದ್ರ ಏ ಕಂಬಗಿ ಸುರೇಶ ಮೊದಲ ನೀನು ದೋತ್ರ ಊಟಕ್ಕೆ ಹೆಣ್ಣು ಬೆಳೆ ಶಾಡಿ ಈಗ ನೀ ಗಂಡು ಹಾಡಾಕತಿ ಅಂತ ನನಗೆ ಹೇಳ್ತಾಳ ಪ್ಯಾಲಿ ಏನು ವ್ಯಕ್ತಿಗೆ ಹಾಡಿಕೆ ಮಾಡಕ್ ಬಂದಿವು ಓನ್ ಇಲ್ಲಿ ಎದಕ್ ಇಲ್ಲಿ ಶಿವಶಕ್ತಿ ವಾಕ್ವಾದ ಮಾಡಾಕ್ ಬಂದಿವ ಪರಮಾತ್ಮ ಹೆಂಗದಿ ಏ ಒಂದು ಮಾತು ಹೇಳತನ ಕೇಳು ನಾನ ಕೃಷ್ಣ ಪರಮಾತ್ಮ ಅವ ಗಾರುಗೆ ಅದಾನ ಹೌದಾ ಅವ ಯಾವ ಹೊನ್ಯಾಗ ಹೆಣ್ಣು ಇದ್ದದ ಗಂಡ ಮಾಡ್ತಾನ ಗಂಡ ಇದ್ದದ ಹೆಣ್ಣು ಮಾಡ್ತಾನೆ ನ ಕಲಿಂಗ ಇದ್ದದ ಇವತ್ತು ಗಂಡ ಇದ್ದದ ಹೆಣ್ಣು ಮಾಡ್ತಾನೆ ಹೆಣ್ಣು ಇದ್ದದ ಗಂಡ ಮಾಡ್ತಾನ ಅವನ್ ತಾಕತ್ ನಿನಗ ನೀಗಿಲ್ಲ ನನ್ನ ತಾಕತ್ ನಿನಗ ಬರಂಗಿಲ್ಲ ನಾ ಮಾಡಿದಂಗ ನೀ ಮಾಡ್ಕೋತ ವಾಯ್ದಂಗಿ ಕೂತ್ ಮಂದಿ ಎಲ್ಲ ನಗಬೇಕಾಗ್ತದ ನೀನ್ ನೋಡ್ರಿ ಮಾಡಿದಂಗ ನಿನಗ ಹೆಂಗ್ ನಿಗುತದ ಅದಕ್ಕಾಗಿ ಮಾಸ್ತರ ಏನ್ ತಂದಾಳ ಯಾವಾರ ಇಲ್ಲಿ ಬರ್ತೀವಿ ಯುವಕ್ತಿಕ್ ತಂದಾಳ ವ್ಯಕ್ತಿಕ್ ಅದು ಆದ್ರೆ ಮನೆಯಾಗ ಇಲ್ಲಿ ವ್ಯಕ್ತಿಗೆ ತಗದಿ ಅಂದ್ರ ತಂಗಿಂದು ತೆಗೆದ್ರ ಇಲ್ಲಿ ಎಲ್ಲ ನೋಡಿ ಇಲ್ಲಿ ಹೇಗ್ ಕೂತ್ ಮಂದಿ ಎಲ್ಲ ನಗಬೇಕಾಗ್ತದೆ ಒಟ್ಟರು ಕೂತ್ಕೆ ಅಂದ್ರೆ ನಾಳೆ ಬರುವ ಮಾತಾಡಬೇಕಾಗ್ತದೆ ಮಾತಾಡಬಾರ್ದು ಧರ್ಮನೂ ಅಲ್ಲ ತಗದೂನು ಅಲ್ಲದ ಇಲ್ಲಿ ನನಗ ನಿನಗ ತಂದಾರು ಶಿವಶಕ್ತಿ ವಾಕ್ವಾದ ಮಾಡಾಕ್ ತಂದ್ರ ಇವತ್ತು ನಿಮ್ ಮೌಲ್ ಹೇಳಿ ದೊಡ್ಡಕ್ಕೆ ಏನೇನ್ ನೀ ಮಾಡಾಳು ನಿಮ್ಮೊಂದ್ ನೀವು ಕಾರಣ ಹಂಗಾತು ಹಿಂಗಾತು ಇಲ್ಲಿ ಅದಕ್ಕೆ ಬಂದಿ ಹೇಳಕ್ ಬಂದಿ ನನಗ ಇಲ್ಲಿ ಬಹಳ ಏ ಮಾಸ್ತರ್ ಹಾ ಅಕ್ಕಿಗೆ ಏನಾಗಿದಿತ ಗೊತ್ತಾ ಏನಮಾಸ್ತಾರ ಹೇಳು ಏನಿಲ್ಲ ಅಕ್ಕಿಗೆ ಒಂದು ದಗದ ಮಾಡಬೇಕagit ಹೇಂಗ ಇವ ಏನು ಅದಾರಲ್ಲ ಅವ ಸೂರ್ಯನ ಅವನು ಬಿಡ ಅವನು ದಗದ ಸೂರ್ಯನ ದಗದ ಬೇರೆ ಐತಿ ಏ ಒಂದು ಅಟ ಐತೆ ಗುಣುದು ಬಾಸು ಇವ್ರು ಏನ ಅದಾರಲ್ಲ ಅವ ತಾಳ ಬರ್ಸಾವಾ ಈಕೆ ಮುnd ಹಾಡಕ್ಕಿ ಹಾ ಇವ್ರು ನೇನಲ್ಲ ಸಣ್ಣ ಸಣ್ಣಲೇ ಬಿಡಿಬೇಡ ಹಾ ಇತ್ರ ನೇದ್ರಲೇ ಬಿಡಿಬೇಕು ಗೊತ್ತತನ ಕೆರಲಿ ಕೆರು ಇರ್ತವಲ್ಲ ಕೆರು ಹಚ್ಚಿ ಕೆರಂದ ಬಿಡಿವಾನೆ ನೆತ್ತಿ ನೆತ್ತಿ ಗೊತ್ತಾಕತಿ ಇವ್ರಿ ಹೇಂಗದ್ರಿ ಏನು ಮಾತಾಡ್ತಾವೋ ಏನು ಸುದ್ಯೋ ಎಲ್ಲಿ ಯಾವಾರು ನಾ ಹಾಡಿದ್ದು ಏನು ಪದ ಹಾಡಿನಿ ನಾ ಏನ್ ಹೇಳಿದ್ದ ವಿಷಯ ಹೇಳೀನಿ ಹ ಅದನ್ನ ಎಲ್ಲಾ ಬಿಟ್ಟಾಳು ಬಿಟ್ಟು ಬಂದಕ್ಕೆ ಚಿಲ್ಲರ್ ಗಿಚ್ಚಿ ಗಿಲಿದಿ ಯಾವ ನಡೀಶ್ ಅವನು ತಾಳು ಬಾರಿಸಿದ ಜವಾಬ ಮಾಡಿಲ್ಲ ಹಾ ಜವಾಬ್ ಮಾಡಿಲತ್ ಹೇಳ್ತಾನ ನೋಡ್ರಿ ನೀವು ಇವ ದೀಡ್ ದಂಬಡಿ ಅವನು ಇವ ಕುರಸ ಗಿತ್ತಿ ಮಗ ಅಣ್ಣ ಅವನು ಬುದ್ಧಿ ಬರ್ತತೆ ಅವನು ಏ ಆಗಲೇ ಅಂದನ ಯಾಕ ತಿಳ್ಕೊ ನೀನು ನಿನಗೊಂದು ಮಾತು ಹೇಳ್ತಾನ ಏ ಇನ್ನು ನಿನ್ನ ಎಲ್ಲಾ ವಯಸ್ಸು ಆಗೈತಿ ನಿನ್ನ ಅಣ್ಣನಿಗೆ ಮಾಡ ಪವರ್ ಇದ್ರು ಅಂತ ನಿನಗೆ ಹೇಳ್ತಾನ ಏ ಹುಂಚಿ ಗಿಡ ಅಂದ್ರೆ ಹಳಿ ಆದ್ರು ಬಿಡತ್ತಿರದು ಏ ಹುಳಿ ಹಂಗಾರ ಹೋಗತ್ತತೆ ನಮ್ಮ ಅದ್ರು ಅಂದ ತಿನ್ಲಿ ಒಮ್ಮೆ ಹತ್ತವ ನಾನು ಅವನು ಬೆಣ್ಣ ಹತ್ತವಣ ಬೆಣ್ಣ ಹತ್ತೋ bande ಕಂಕಾವಣ ಕಂಕವಣ ಮನಸ್ಸು ಮಾಡಿದ್ರೆ ಬಿಡುದಿಲ್ಲ ಹೌದ್ ಹೌದ್ ಕರೆ ಐತಿಲ್ಲ ಇನ್ನೊಂದು ಶಬ್ದ ಹತ್ತು ಯಾವಪ್ಪ ಅಂದ್ರೆ ವಿಷಯ ಒಳಗ ಈ ಐತಿ ಚುಲಾ ಅದು ಒಂದು ಕತ್ತೆ ಕತ್ತಿ ಬೇ ಹತ್ತುದು ಬೇಡ ಒಟ್ಟ ವಿಷಯಗಳ ಬಗ್ಗೆನ ಒಟ್ಟು ಶಾಸ್ತ್ರ ಬಗ್ಗೆನ ನಡೀಲಿ ಯಾವಾರ ಹೌದಲ್ಲ ಹೌದು ಇಲ್ಲಿ ವಿಷಯ ಏನು ತಂದಿಟ್ಟಿಂಗ್ ತಂದಾಳೆ ಹೆಣ್ಮಗಳು ಖುರಾನ್ ಒಳಗ ಅಲ್ಲದಿಂದ ಈ ಮುಖದಿಂದ ಎಷ್ಟ ಅಧ್ಯಯ ಇಳದವು ಅಲ್ಲಾನ ಮುಖದಿಂದ ಎಷ್ಟ್ ಅಧ್ಯಯ ಇಳದವು ಯಾವ ಪಾಡದಲ್ಲಿ ಇಳದವು ಕೇಳಕ್ಕೇನು ಅದ್ಯಾಂಗ ಇಕ್ಕೆ ಗೊತ್ತಕತೆ ಅದರ ಅಭ್ಯಾಸನ ಇಕ್ಕೆ ಅಲ್ಲಿ ಗುಡೇ ಯಾಕೆ ಗಂಟಿಲ್ಲ ಹಾ ಮತ್ತೆ ಮೇಲ ಯಾಕಪ್ಪ ಅಲ್ಲ ಯಾಕೆ ಕೂಗಮಿ ಇಲ್ಲ ಹಾ ಪರಮಾತ್ಮ ಯಾಕೆ ಕೂಗಮೈತೆ ಹೌದು ಹೌದ್ರಲಿ ಏ ಹುಚ್ಚಿ ಹಾ ದೇವರ ಒಪನ ನಾಮ ಹಲುವ ರೋಂಗದಾವ್ ಹೌದು ಹೌದು ಕರೆ ಐತಿರ್ಲಿ ನಾವು ನೀವು ಏನು ಮಾಡಿದೆವು ಈ ಭೂಮಿಗೆ ಅಲ್ಲ ಪರಮಾತ್ಮ ಇಲ್ಲಿ ಏನ ಒಂದೇದಲ ನಾವು ಹಾ ಸೌ ಸುನಾರ್ಗೆ ಏಕ ಹವರ್ ಕಿ ದಂಗಾವ್ ಏ ಮಸ್ತರ ಇರ್ಲಿ

ಆ ಕಸಮೋಳ ಹೆಂಗಸರಿ ಎಲ್ಲ ಬಾ ನೋಡಿ ದೇವರ ಸಿಗಬೇಕಾದ್ರ ಏನ್ ಮಾಡ್ಬೇಕು ಹುಡುಗಿ ಹುಡುಗಿ ಭಗವಂತ ಬರಿಬೇಕಾದ್ರ ಹೌದು કેળા પરમાત્મા સેગ બેકાદરા એન માડબેગ મસમાળ હોડગી એ કાસમોાળ હેંગસરી ગેલા દેવરા જીગ બેગાદરા मनण मार निधी दो जिज विरोधी भेटी ए देवरा ताई तांदी हसरा केळ येता ताई तांदी इल <laughs> <दा>, <laughs> निरकार वस्तु आम्हा दान स्वयं ज्योती हर बा

ಶೋಕ ಗಿಡದ ಬಡಗ ಕೊ ನನ್ನ ಬಾಲ ಬ್ರಹ್ಮಚಾರಿ ಹನುಮಂತ ಸೋದ ಮಾಡಿ ನಿಮ್ಮ ನಿಮ್ಮ ಶಿರು ಗೊಡ್ಡದೆಲ್ಲ ಮಾಡು ಕೋತ ಕೂತಿ ತವ ನಮ್ಮ ಜಮದಗ್ನಿದಿಂದ ನಿಮ್ಮ ಎಲ್ಲವ ಎದ್ದ ರಾಮ ಕಮರಿ ಕೊಳ ಹಾರಲ ಕಣ ಅಲ್ಲಿ ದೇವರ ಗ್ಯಾನ ಜ್ಞಾನ ತೋರತ ಇಲ್ಲಿ ಏನು ಹೇಳುತ್ತಾಳೆ ಹೆಣ್ಮಗಳು ಏ ನಿನ್ನ ದೇವರು ಎಲ್ಲಿದಾನ ದೇವ್ರು ಯಾರಿಗೆ ಕಾಣಿಸ್ಯಾನ ದೇವರಂದ್ರೆ ಎಲ್ಲಿದಾನು ಏನು ಯಾರಿಗೇನು ಸಹಾಯ ಅಂತ ಹೇಳ್ತಾಳೆ ಹೆಣ್ಣ ಮಗಳು ಹೇಳ್ತಮಾಗಿ ನಿನಗೊಂದು ಮಾತು ಹೇಳ್ತಾನೆ ಕೇಳುವ ನನ್ನ ಕೃಷ್ಣ ಪರಮಾತ್ಮ ದಶಾ ಅವತಾರಗಳದ್ ಹೌದಾ ಒಂದು ಮತ್ ಅವತಾರ ವರಾಹ ಅವತಾರ ಪೂರ್ಮ ಅವತಾರ ನರಸಿಂಹ ಅವತಾರ ರಾಮ ಅವತಾರ